ನಮಸ್ಕಾರ ಎಲ್ಲರಿಗೂ. ಈಗ ನೋಡ್ರಿ, ಹೊರಗಡೆ ಮಳೆ ಬರಾಕತ್ತೈತಿ ಜೋರಾಗ. ಸಂಜೆ ಆಗೈತಿ ಈಗ. ಈಗ ಏನಾದರೂ ಬಿಸಿ ಬಿಸಿದು ತಿನ್ಬೇಕಂದ್ರೆ ಮೈಸೂರು ಬಜ್ಜಿ ಮಾಡ್ಬೋದು ನೋಡ್ರಿ. ನಾನು ಮೈಸೂರು ಬಜ್ಜಿನ ಮಾಡಾತೇನೆ ಈಗ. ಮೈಸೂರು ಬಜ್ಜಿ ಮಾಡಾಕ ಒಂದು ಕಪ್ಪಿನಷ್ಟು ಮೊಸರು ತೊಗೊಂಡೇನಿ ರೀ ನಾನು. ಸ್ವಲ್ಪ ಹುಳಿ ಮೊಸರಾದರೂ ನಡಿತೈತಿ. ಮತ್ತು ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎರಡೂ ಮಿಕ್ಸ್ ಮಾಡಿ ತೊಗೊಂಡೇನಿ ರೀ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನಿನಷ್ಟು ಒಳ್ಳೆ ಎಣ್ಣೆ ಹಾಕಿ ಇದನ್ನು ಚಲೋತ್ನಂಗೆ ಕಡಿಬೇಕ್ರಿ. ಇದನ್ನು ಬೀಟರ್ಲಿಂದ ಇದನ್ನು ಚಲೋತ್ನಂಗೆ ಮಜ್ಜಿಗೆ ಥರ ಮಾಡ್ಕೋಬೇಕು. ಈ ಥರ ಕಲಸ್ಕೋಬೇಕು ನೋಡ್ರಿ. ಇದು ಕಲಸ್ಕೊಂಡಿಂದ ನಾವು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ತೊಗೊಂಡಿರ್ತೇವಲ್ಲ, ಅದನ್ನು ಎರಡನ್ನೂ ಹಾಕಿ ಇದ್ರೊಳಗೆ ಕಲಸ್ಬೇಕು ನೋಡ್ರಿ. ಇಷ್ಟಾದ್ರೆ ಸಾಕು. ಈಗ ಹಿಟ್ಟು ಹಾಕಿ ಕಲಸೋಣ. ಇದನ್ನು ಒಂದು 5 ನಿಮಿಷ ಇದನ್ನು ಚಲೋ ಹೊತ್ನಂಗೆ ಕೈ ಆಡಿಸಿ ಕಲಸ್ಕೋಬೇಕು ನೋಡ್ರಿ. ಅಂದ್ರೆ ಬಜ್ಜಿ ಚಲೋ ಬರ್ತಾವೆ. ಇದನ್ನು ಮಿಕ್ಸಿ ಒಳಗೆ ಮೊಸರು ಮತ್ತು ಮೈದಾ ಗೋಧಿ ಹಿಟ್ಟು ಎರಡನ್ನೂ ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಮಿಕ್ಸರ್ ಒಳಗೂ ಇದನ್ನು ಒಂದು ನಿಮಿಷ ಮಿಕ್ಸಿ ಮಾಡಿಕೊಂಡ್ರೂ ಇದು ಹಿಟ್ಟು ಹದ ಆಗುತ್ತೆ. ಇಲ್ಲತ್ತಂದ್ರೆ ಈ ರೀತಿ ಒಂದು 5 ನಿಮಿಷ ಇದನ್ನು ಚಲೋ ಹೊತ್ನಂಗೆ ಕಲಸ್ಕೋಬೇಕು ನೋಡ್ರಿ. ಈಗ ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ, ಜೀರಿಗೆ, ಓಮ್ ಕಾಳು ತೊಗೊಂಡಿದ್ದೆ ರೀ. ಮತ್ತು ಹಸಿ ತೆಂಗಿನಕಾಯ್ದು ಸಣ್ಣನ ಪೀಸ್ ಮಾಡಿಟ್ಕೊಂಡಿದ್ದೆ. ಹಸಿ ಶುಂಠಿ ತೊಗೊಂಡೇನಿ. ಎಲ್ಲನೂ ಇದ್ರೊಳಗೆ ಈಗ ಹಾಕಿ ಕಲಸಿ ಒಂದು 5ರಿಂದ 10 ನಿಮಿಷ ಇದನ್ನು ಬಿಟ್ಟು ಆಮೇಲೆ ಬಜ್ಜಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಸ್ವಲ್ಪ ಹಿಟ್ಟು ನೆನಿಬೇಕಿದೆ, ಅಂದ್ರೆ ಬಜ್ಜಿ ಚಲೋ ಬರ್ತಾವೆ. ಈಗ ಎಲ್ಲನೂ ಹಾಕಿ ನಾನು ಕಲಿಸಿ ಒಂದು 5 ನಿಮಿಷ ಇಡ್ತೀನಿ ರೀ. ಈಗ ಇದ್ರೊಳಗೆ ನಾನು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕೇನಿ.
ನೋಡಿರಿ, ಈ ಥರ ಕಲಸಿ ಒಂದು 5 ನಿಮಿಷ ಬಿಟ್ಬಿಡೋಣ ಇದನ್ನು. ಈ ಕಡೆ ನಾನು ಒಲೆ ಮ್ಯಾಗ ಎಣ್ಣೆನೂ ಕಾಯಕ್ಕಿಟ್ಟೇನಿ ರೀ. ಇದು ಏನಾದರೂ ಬಿಸಿ ಬಿಸಿದು ತಿನ್ಬೇಕಂದಾಗ ಇದು ಬೇಗನೆ ಆಗತ್ತೆ ನೋಡ್ರಿ, ಲಘುನ ಮಾಡ್ಬೋದು ಇದನ್ನು ಬಜ್ಜಿ ಇವು. ಈಗ ಎಣ್ಣೆ ಕಾದೈತಿ, ನಾನು ಬಜ್ಜಿ ಮಾಡಾಕತ್ತೇನೆ ನೋಡ್ರಿ. ಇವು ಭಾಳ ರುಚಿಯಾಗಿದ್ವೆ, ಸೇಮ್ ಉದ್ದಿನವಡ ಟೈಪ್ ಆಗಿದ್ವು ನೋಡ್ರಿ. ಒಳಗೆ ಮೃದುವಾಗಿ ಹೊರಗೆ ಗರಿಯ ಗರಿಯಾಗಿ ಬಂದಿದ್ವು ಇವು. ಈಗ ನಾನು ಎಲ್ಲನೂ ಕರ್ದಿಟ್ಕೊಂಡೇನಿ ನೋಡ್ರಿ, ಎಷ್ಟು ಚಲೋ ಬಂದಾವ ಹೊರಗೆ ಗರಿ ಗರಿಯಾಗಿ. ಇದ್ರ ಜೊತೆಗೆ ನಾನು ಈ ಕಡೆ ಚಾನು ಮಾಡಾಕತ್ತೇನೆ. ಚಹಾ ಮತ್ತು ಬಜ್ಜಿ ಎರಡು ಇವತ್ತು ಸಂಜೆ ಮುಂದಿಂದ ತಿನ್ನಾಕ ನಾವು ಮಾಡ್ಕೊಂಡಿದ್ವಿ. ಯಾರೆಲ್ಲ ನನ್ನ ಚಾನಲ್ ನೋಡ್ಕೊಂಡು ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.